ರಾಜಣ್ಣ, ನಾನು ಮತ್ತೆ ನನ್ನ ಹೆಂಡತಿ ನಡುವೆ ಏನೋ ಗ್ಯಾಪ್ ಬರ್ತಾ ಇದೆ ಅಂತ ಅನ್ನಿಸ್ತಾ ಇದೆ. ನಾನು ಎಷ್ಟೇ ಪ್ರಯತ್ನ ಪಟ್ಟರು ಅವಳಿಗೆ ನನ್ನ ಮೇಲೆ ಸಂಪೂರ್ಣ ನಂಬಿಕೆ ಬರ್ತಾ ಇಲ್ಲ. ನಾನು ಏನು ಮಾಡಬೇಕು? ಈ ಸಮಸ್ಯೆಗೆ ಪರಿಹಾರ ಏನು?
ಏನಪ್ಪ ಸುಧೀರ, ನಿನ್ನ ಸಮಸ್ಯೆ ನನಗೆ ಅರ್ಥ ಆಗತ್ತೆ. ನಂಬಿಕೆ ಇಲ್ಲದೆ ಇರೋದು ಸಂಬಂಧದಲ್ಲಿ ಬಹಳ ಸ್ಟ್ರೆಸ್ ತಂದು ಬಿಡುತ್ತೆ ಅಲ್ವಾ? ಆದರೆ ಚಿಂತೆ ಮಾಡಬೇಡ, ಇದನ್ನು ಸರಿಪಡಿಸಬಹುದು. ಅದಕ್ಕೋಸ್ಕರ ನಾನು ನಿಮಗೆ ಸರಳವಾಗಿರೋ ಮೂರು ಹಂತದ ಪರಿಹಾರವನ್ನು ತೋರಿಸ್ತೇನೆ, ಸರಿನಾ? ಮೊದಲನೇದು, ಸಮಯ ಕೊಡಬೇಕು, ಮತ್ತೆ ನಿಮ್ಮ ಸಂಗಾತಿ ಹೇಳೋದನ್ನ ತಾಳ್ಮೆಯಿಂದ ಕೇಳಬೇಕು, ಗೊತ್ತಾಯ್ತಾ? ನಿಮ್ಮ ಸಂಗಾತಿ ಮಾತುಗಳಿಗೆ ಪ್ರಾಮುಖ್ಯತೆಯನ್ನು ಕೊಡಬೇಕು, ಅವರ ಭಾವನೆಗಳಿಗೆ ಬೆಲೆ ಕೊಡಬೇಕು. ಅಂದರೆ ಅವರು ಹೇಳೋದನ್ನ ಸಂಯಮದಿಂದ ಕೇಳಿಬಿಟ್ರೆ ಸಾಕು, ಅದೇ ನಂಬಿಕೆಯನ್ನು ಕಟ್ಟೋದಕ್ಕೆ ಬೇಕಾಗಿರೋ ಮುಖ್ಯವಾದ ಸೂತ್ರ ಆಗ್ಬಿಡುತ್ತೆ, ಗೊತ್ತಾಯ್ತಾ ನಿನಗೆ? ಎರಡನೇದೇನಪ್ಪ ಅಂತ ಹೇಳಿದ್ರೆ ಪ್ರಾಮಾಣಿಕವಾಗಿರಬೇಕು. ಹೌದು, ನಿಮ್ಮ ಮಾತುಗಳು ಮತ್ತು ಕೆಲಸಗಳಲ್ಲಿ ಪ್ರಾಮಾಣಿಕತೆಯನ್ನು ತೋರಿಸಬೇಕು. ಯಾವುದನ್ನು ಮುಚ್ಚಿಡಬಾರ್ದು. ರಹಸ್ಯ ಅನ್ನೋದು ಯಾವತ್ತೂ ಸಂಬಂಧವನ್ನು ದುರ್ಬಲ ಮಾಡಿಬಿಡುತ್ತೆ, ದುರ್ಬಲ ಮಾಡಿಬಿಡುತ್ತೆ, ಗೊತ್ತಾಯ್ತಾ ನಿನಗೆ? ಮೂರನೇದೇನಪ್ಪ ಅಂತ ಹೇಳಿದ್ರೆ ನಿನ್ನ ನಡೆ ನುಡಿಯಲ್ಲಿ ಪ್ರೀತಿ ತೋರಿಸಬೇಕು. ಹೌದು, ನಿಮ್ಮ ನಡೆ ನುಡಿಗಳಲ್ಲಿ ನಿಮ್ಮ ಪ್ರೀತಿಯನ್ನು ತೋರಿಸಬೇಕು. ಅಂದರೆ ಪ್ರತಿದಿನ ಅವರ ಜೊತೆ ಕ್ವಾಲಿಟಿ ಟೈಮ್ ಅಥವಾ ಗುಣಮಟ್ಟದ ಸಮಯ ಕಳೆಯಬೇಕಾಗತ್ತೆ. ಮತ್ತೆ ಸಕಾರಾತ್ಮಕ ಮಾತುಗಳನ್ನು ಹಾಡೋದು. ಎಲ್ಲಕ್ಕಿಂತ ಹೆಚ್ಚಾಗಿ ಅವರು ದಿನ ಪೂರ್ತಿ ಒದ್ದಾಡಿ ಮಾಡಿರೋ ಕೆಲಸಗಳಲ್ಲಿ ಯಾವುದಾದರೂ ಒಂದನ್ನು ಗುರುತಿಸಿ ಅದಕ್ಕೆ ಮೆಚ್ಚುಗೆ ಸೂಚಿಸಬೇಕಾಗತ್ತೆ, ಗೊತ್ತಾಯ್ತಾ?
ರಾಜಣ್ಣ, ಎಷ್ಟು ಚೆನ್ನಾಗಿ ಹೇಳಬಿಟ್ರಿ ನೀವು. ನಾನು ಇನ್ನು ಮೇಲೆ ಅದೇ ರೀತಿ ನಡ್ಕೋತೀನಿ ಮತ್ತು ನಿಮ್ಮ ಮುಂದೆ ಪ್ರಾಮಿಸ್ ಮಾಡ್ತಾ ಇದ್ದೇನೆ. Thank you Rajanna.
ಸಂತೋಷ ಸುಧೀರ. ನೆನಪಿನಲ್ಲಿಟ್ಕೋ, ನಂಬಿಕೆ ಅನ್ನೋದು ಪ್ರತಿದಿನ ನಾವು ವ್ಯಕ್ತಪಡಿಸೋ ಸಣ್ಣ ಸಣ್ಣ ಕೆಲಸಗಳಿಂದ ನಿರ್ಮಾಣ ಆಗುತ್ತೆ ವಿನಃ ಯಾವತ್ತೋ ಒಂದು ಸಾರಿ ಪ್ರೀತಿ ತೋರಿಸ್ಬಿಟ್ರೆ ಅಲ್ಲ. ಇದಕ್ಕೆ ಸಮಯದ ಜೊತೆ ನಿಮ್ಮ ಪ್ರಾಮಾಣಿಕ ಪ್ರಯತ್ನಗಳು ತುಂಬಾನೇ ಮುಖ್ಯವಾಗಿರುತ್ತೆ, ತಿಳಿತಾ ನಿನಗೆ? ಎಹೇ, ನಿಮಗೆ ಇದು ಇಷ್ಟ ಆಯಿತು ಅಂತ ಅನ್ಸಿದ್ರೆ ಲೈಕ್ ಮಾಡಿ, ಇಲ್ಲ ನಿಮ್ಮ ಸ್ನೇಹಿತರಿಗೂ ಅಥವಾ ಮನೆಯವರಿಗೂ ಇದರ ಉಪಯೋಗ ಬರುತ್ತೆ ಅಂತ ನಿಮಗನಿಸಿದ್ರೆ ದಯವಿಟ್ಟು ಶೇರ್ ಮಾಡಿ. ಹಾಂ.